Vijay Shankar ಅವರು ರಾಜ್ಯಪಾಲರಾಗಿ ನೇಮಕಾತಿಯಲ್ಲಿ ಸಿಎಂ siddaramaiah ಅವರ ಪಾತ್ರ ಏನು? ಬಿಜೆಪಿ ಮುಖಂಡರ ದಿಢೀರ್ ಪದೋನ್ನತಿಯಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡ ಹೇಗೆ ಕಾರಣರಾದರು? ಮಾಜಿ ಸಚಿವ ಬಿಜೆಪಿಯ ಹಿರಿಯ ಮುಖಂಡ CH Vijay Shankar Meghalaya ದ ನೂತನ ರಾಜ್ಯಪಾಲರಾಗಿ ನೇಮಕಗೊಂಡಿದ್ದಾರೆ. ಇದು ರಾಜ್ಯ ಬಿಜೆಪಿಗೆ ಅಚ್ಚರಿ ತಂದಿದೆ. ಸಂಘ ಪರಿವಾರದ ಮೂಲಕ ರಾಜಕೀಯ ಕ್ಷೇತ್ರ ಪ್ರವೇಶಿಸಿದ್ದ ವಿಜಯಶಂಕರ್ ಅವರು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನವರು. ವಿಜಯಶಂಕರ್ ಅವರು ಮೈಸೂರು ಲೋಕಸಭಾ ಕ್ಷೇತ್ರದಿಂದ 2 ಬಾರಿ ಸಂಸದರಾಗಿದ್ದರು. ಬಳಿಕ ಅವರು ವಿಧಾನ ಪರಿಷತ್ ಸದಸ್ಯರಾಗಿ, ಅರಣ್ಯ ಸಚಿವರಾಗಿಯೂ ಸೇವೆ ಸಲ್ಲಿಸಿದ್ರು. 2019ರಲ್ಲಿ ಅವರು ಪಕ್ಷಾಂತರಗೊಂಡು ಬಿಜೆಪಿ ತೊರೆದು ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋತಿದ್ರು. ಬಳಿಕ ಅವರು ಪುನಃ ಬಿಜೆಪಿ ಸೇರಿದ್ರು. 2023ರಲ್ಲಿ ಪಿರಿಯಾಪಟ್ಟಣದಿಂದ ಬಿಜೆಪಿ ಎಂಎಲ್ಎ ಅಭ್ಯರ್ಥಿಯಾಗಿ ಸೋತಿದ್ರು. ಆದರೆ ಇತ್ತೀಚೆಗೆ ಅವರು ಪಕ್ಷದಲ್ಲಿ ಹೆಚ್ಚು ಚರ್ಚೆಯಲ್ಲಿದ್ದವರೇ ಅಲ್ಲ. ಈಗ ದಿಢೀರನೆ ರಾಜ್ಯಪಾಲರಾಗಿ ನೇಮಕವಾಗಿ ಅಚ್ಚರಿ ಮೂಡಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಹಿರಿಯ ನಾಯಕ ಡಿವಿ ಸದಾನಂದಗೌಡರಿಗೆ ರಾಜ್ಯಪಾಲರ ಹುದ್ದೆ ಸಿಗಬಹುದು ಅಂತ ಊಹೆ ಮಾಡಲಾಗಿತ್ತು. ಆದರೆ ಎಲ್ಲಾ ಲೆಕ್ಕಾಚಾರಗಳನ್ನು, ಊಹಾಪೋಹಗಳನ್ನು ಸುಳ್ಳಾಗಿಸಿ ತೀರಾ ಅನಿರೀಕ್ಷಿತವಾಗಿ ವಿಜಯಶಂಕರ್ ರಾಜ್ಯಪಾಲರಾಗಿ ನೇಮಕಗೊಂಡಿದ್ದಾರೆ. ಆ ಮೂಲಕ ರಾಜಕೀಯದ ತೆರೆಮರೆಗೆ ಸರಿದು ಹೋದ್ರು ಅನ್ನೋ ಹೊತ್ತಿಗೆ ರಾಜಕೀಯ ಮರುಜನ್ಮ ಪಡೆದುಕೊಂಡಿದ್ದಾರೆ. ದೊಡ್ಡ ಹುದ್ದೆಯನ್ನೇ ತನ್ನದಾಗಿಸಿಕೊಂಡಿದ್ದಾರೆ. ವಿಜಯಶಂಕರ್ ಅವರು ರಾಜ್ಯಪಾಲರಾಗಿದ್ದು ಹೇಗೆ? ಅವರ ಆಯ್ಕೆಗೆ ಬಿಜೆಪಿ ವರಿಷ್ಠರು ಮನಸ್ಸು ಮಾಡಿದ್ಯಾಕೆ? ಸೈಲೆಂಟ್ ಆಗಿ ಸೈಡಲ್ಲಿದ್ದ ವಿಜಯಶಂಕರ್ ಇದ್ದಕ್ಕಿದ್ದಂತೆ ಸೆಂಟರ್ ಸ್ಟೇಜ್ಗೆ ಬಂದಿದ್ ಹೇಗೆ? Governor ರೇಸ್ನಲ್ಲಿ ಡಿವಿ ಸದಾನಂದಗೌಡರು ಬದಿಗೆ ಸರಿದಿದ್ ಹೇಗೆ? ಇದೆಲ್ಲದಕ್ಕೆ ಮುಖ್ಯವಾಗಿ 2 ಕಾರಣಗಳನ್ನ ಕೊಡ್ಲಾಗ್ತಿದೆ. ಒಂದು siddaramaiah, ಮತ್ತೊಂದು ಕೆಎಸ್ ಈಶ್ವರಪ್ಪ. ಅಂದ್ರೆ ವಿಜಯಶಂಕರ್ ರಾಜ್ಯಪಾಲರಾಗೋಕೆ ಒಂದು ಕಡೆಯಿಂದ ಬಿಜೆಪಿ ಮುಖಂಡ ಈಶ್ವರಪ್ಪ ಕಾರಣರಾದ್ರೆ, ಮತ್ತೊಂದು ಕಡೆಯಿಂದ ಕಾಂಗ್ರೆಸ್ನ siddaramaiah ಅವರ ಕೊಡುಗೆನೂ ಇದೆ. ಮುಖ್ಯಮಂತ್ರಿ siddaramaiah ಅವರು ಕುರುಬ ಸಮುದಾಯಕ್ಕೆ ಸೇರಿರೋದ್ರಿಂದ ಅದೇ ಸಮುದಾಯದ ಮತ್ತೊಬ್ಬರನ್ನ ರಾಜ್ಯಪಾಲರ ಹುದ್ದೆಗೆ ತಂದ್ರೆ ಒಳ್ಳೆಯ ಸಂದೇಶ ರವಾನೆ ಆಗಬಹುದು ಅನ್ನೋದು ಕೇಂದ್ರದ ಲೆಕ್ಕಾಚಾರ ಇದ್ದಿರಲೂಬಹುದು. ಅದಕ್ಕೊಂದು ಪ್ರಬಲ ಕಾರಣನೂ ಇದೆ. ಈಗ ಬಿಜೆಪಿ siddaramaiah ಅವರ ವಿರುದ್ಧ ಮುಗಿಬಿದ್ದಿದೆ. ವಾಲ್ಮೀಕಿ ನಿಗಮ ಹಾಗೂ ಮೂಡ ಹಗರಣದ ಹೆಸರಲ್ಲಿ ಪ್ರತಿದಿನ ಅವರ ವಿರುದ್ಧ ದಾಳಿ ಮಾಡ್ತಾ ಇದೆ. ಇದರಿಂದ ಬಿಜೆಪಿ ಕುರುಬ ವಿರೋಧಿ ಅನ್ನೋ ಹಣೆಪಟ್ಟಿ ಬೀಳೋದನ್ನ ತಪ್ಪಿಸ್ಕೊಳ್ಳೋಕೆ, ತಾನು ಕುರುಬ ವಿರೋಧಿಯಲ್ಲ ಅಂತ ತೋರಿಸ್ಕೊಳ್ಳೋಕೆ ವಿಜಯಶಂಕರ್ಗೆ ಮಣೆ ಹಾಕಿರೋ ಸಾಧ್ಯತೆ ಹೆಚ್ಚಿದೆ. ಇನ್ನು ಕೆಎಸ್ ಈಶ್ವರಪ್ಪ ಅವರ ಬಂಡಾಯವೂ ವಿಜಯಶಂಕರ್ ಪಾಲಿಗೆ ವರದಾನವಾಗಿದೆ ಅಂತಾನೆ ಹೇಳಲಾಗ್ತಿದೆ. ಈಶ್ವರಪ್ಪ ತಮ್ಮ ಪುತ್ರ ಕಾಂತೇಶ್ಗೆ ಹಾವೇರಿ ಲೋಕಸಭಾ ಟಿಕೆಟ್ ಸಿಕ್ಕಿಲ್ಲ ಅಂತ ಬಿಜೆಪಿ ವಿರುದ್ಧ ಮುನಿದಿದ್ದಾರೆ. ಅವರು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕೂ ಇಳಿದು ಸೋತಿದ್ದಾರೆ. ಅವರು ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕೂ ಇಳಿದಿದ್ರು, ಆದ್ರೆ ಅವರು ಗೆಲ್ಲಿಲ್ಲ. ಬಿಜೆಪಿಯನ್ನ ಸೋಲ್ಸೋದು ಅವರಿಂದ ಆಗ್ಲಿಲ್ಲ. ಬಿಜೆಪಿಯಲ್ಲಿದ್ದ ಪ್ರಮುಖ ಕುರುಬ ನಾಯಕ, ಆಗಾಗ siddaramaiah ಗೆ ಠಕ್ಕರ್ ಕೊಡ್ತಿದ್ದ ಈಶ್ವರಪ್ಪನವರೇ ತಿರುಗಿಬಿದ್ದಿರುವಾಗ ಆ ಸಮುದಾಯದ ವಿಜಯಶಂಕರ್ಗೆ ಸ್ಥಾನಮಾನ ಕೊಡೋದ್ರಿಂದ ಸಮುದಾಯಕ್ಕೆ ಒಂದೊಳ್ಳೆ ಸಂದೇಶ ರವಾನೆ ಆಗ್ಲಿದೆ ಅಂತ ಬಿಜೆಪಿ ಲೆಕ್ಕ ಹಾಕಿರ್ಬೇಕು.
ರಾಜಕೀಯದ ಲೆಕ್ಕಾಚಾರಗಳು ಬಲು ವಿಚಿತ್ರ. ಪಟ್ ಹಿಡಿದು ಕೂತವರಿಗೆ ಕೇಳಿದ್ ಸಿಗೋದೇ ಇಲ್ಲ, ನನ್ಗಿನ್ ಸಿಗೋದೇನೂ ಇಲ್ಲ ಅಂತ ಕೈಚೆಲ್ಲಿ ಕೂತವರಿಗೆ ರಾಜಕೀಯ ಕರೆದು ಅಧಿಕಾರ ಕೊಡುತ್ತೆ. ಮಗನಿಗೊಂದು ಟಿಕೆಟ್ ಕೊಡಿ ಅಂತ ಈಶ್ವರಪ್ಪ ವರ್ಷಗಟ್ಟಲೆ ಬಿಜೆಪಿ ವರಿಷ್ಠರ ಹಿಂದೆ ಬಿದ್ದಿದ್ದಾರೆ. ಆದ್ರೂ ಅವ್ರಿಗೊಂದು ಟಿಕೆಟ್ ಪಡೆಯೋಕೆ ಸಾಧ್ಯ ಆಗಿಲ್ಲ. ಅವರ ಕಟ್ಟರ್ ಹಿಂದುತ್ವ ಇಮೇಜ್, RSSಗೆ ಅಚಲ ನಿಷ್ಠೆ, ಬಿಜೆಪಿ ವರಿಷ್ಠರ ಬಟ್ಟಂಗಿತನ ಯಾವುದೂ ಅವರಿಗೆ ಒಂದು ಟಿಕೆಟ್ ಪಡೆಯೋಕೆ ನೆರವಾಗ್ಲಿಲ್ಲ. ದಶಕಗಳಿಂದ ದುಡಿದ ಪಕ್ಷ ಕೈಕೊಡ್ತು ಅನ್ನೋ ಹತಾಶೆಯಲ್ಲಿ ಬಂಡಾಯ ಎದ್ರು. ಈಗ ನೋಡಿದ್ರೆ ಅವರ ಎಲ್ಲ ಬಂಡಾಯದ ಸಿಟ್ಟಿನ ಹತಾಶೆಯ ಲಾಭವನ್ನ ಏನೂ ಮಾಡದೆ ಏನೂ ಕೇಳದೆ ಸೈಡಲ್ಲಿ ಕೂತಿದ್ದ ವಿಜಯಶಂಕರ್ ಸಲೀಸಾಗಿ ಪಡೆದುಕೊಂಡ್ಬಿಟ್ಟ ಹಾಗಿದೆ. ಮೇಲ್ನೋಟಕ್ಕಂತೂ ಹಾಗೇ ಕಾಣಿಸ್ತಿದೆ. ಕೇಂದ್ರದ ಲೆಕ್ಕಾಚಾರ ಏನೇ ಇರಲಿ, ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು ಅನ್ನುವಂತೆ ರಾಜಕಾರಣದ ವಿವಾದಗಳಿಂದ ಮತ್ತು ಮಾಧ್ಯಮಗಳ ಕ್ಯಾಮೆರಾ ಕಣ್ಣಿನಿಂದ ಮರೆಯಾಗಿದ್ದ ವಿಜಯಶಂಕರ್ ಅವರಿಗೆ ಅನಿರೀಕ್ಷಿತವಾಗಿ ಉನ್ನತ ಸ್ಥಾನ ಸಿಕ್ಕಿದ್ದು ಅವರಿಗೆ ಮತ್ತು ಕುರುಬ ಸಮುದಾಯಕ್ಕೆ ಸಂತಸ ತಂದಿದೆ.